ಮಾಜಿ ಸಿಎಂ ಕುಮಾರಸ್ವಾಮಿಗೆ ಇಂದು 58ನೇ ಹುಟ್ಟುಹಬ್ಬದ ಸಂಭ್ರಮ. ಬೆಂಗಳೂರಿನ ನಿವಾಸದಲ್ಲಿ ಪುತ್ರ nikhil ಜೊತೆ h d k ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ್ರು. ಈ ವೇಳೆ ಕುಮಾರಸ್ವಾಮಿಗೆ ಶುಭ ಕೋರೋಕೆ j d s ಶಾಸಕರು, ರಾಜ್ಯಸಭಾ ಸದಸ್ಯರು ಹಾಗೂ ಎಂಎಲ್ಸಿಗಳು ಆಗಮಿಸಿದ್ರು. h d ಕೆಗೆ cake ತಿನ್ನಿಸುವ ಮೂಲಕ birthday ಆಚರಿಸಿದ್ರು. ಈ ನಡುವೆ ಜೆಡಿಎಸ್ನಿಂದ ಅಮಾನತಾಗಿರುವಂತಹ ಶಾಸಕ gopalayya ಪತ್ನಿ ಸಮೇತರಾಗಿ adichanchunagiri ಮಠಕ್ಕೆ ತೆರಳಿ h d ಕೆಗೆ ಶುಭಾಶಯವನ್ನ ಕೋರಿದ್ದಾರೆ. ಇದನ್ನ ಗಮನಿಸಿದ್ರೆ gopalayya ಮೇಲೆ h d k ಒಲವು ತೋರಿದ್ದಾರಾ ಅನ್ನೋ ಕುತೂಹಲ ಮೂಡಿದೆ. ಸ್ವಾಮಿ ಅವರ 58ನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಅವರು ತಮ್ಮ ನಿವಾಸದಲ್ಲಿ ಪುತ್ರ nikhil ಜೊತೆ h d k ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ್ರು. ಈ ವೇಳೆ ಕುಮಾರಸ್ವಾಮಿಗೆ ಶುಭ ಕೋರೋಕೆ j d s ಶಾಸಕರು, ರಾಜ್ಯಸಭಾ ಸದಸ್ಯರು ಹಾಗೂ ಎಂಎಲ್ಸಿಗಳು ಆಗಮಿಸಿದ್ರು. ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ sandya. ಎಸ್, ಇವತ್ತೇನು ಮಾಜಿ ಸಿಎಂ ಕುಮಾರಸ್ವಾಮಿ ಅವರಿಗೆ 58ನೇ ಹುಟ್ಟುಹಬ್ಬದ ಸಂಭ್ರಮ, ಎಲ್ಲರೂ ಕೂಡ ಬಂದು ಶುಭ ಕೋರ್ತಾ ಇದ್ದಾರೆ, ಸಂಭ್ರಮ ಕೂಡ ಮನೆ ಮಾಡಿದೆ. ಆದ್ರೆ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ ಅಮಾನತಾಗಿರುವಂತಹ ಶಾಸಕ gopalayya ಅವರು ಪತ್ನಿ ಸಮೇತರಾಗಿ ಈಗ ಅವರಿಗೆ ಬಂದು ಶುಭಾಶಯವನ್ನ ಕೋರಿದ್ದಾರೆ ಅನ್ನುವಂಥ ಮಾಹಿತಿ. ಇಲ್ಲೆಲ್ಲ ಒಂದು ಕಡೆ gopalayya ಹಾಗೂ h d k ಅವರ ನಡುವೆ ಈಗ ಮತ್ತೊಮ್ಮೆ ಒಂದು, ಅಂದ್ರೆ h d ಕೆಗೆ ಈಗ gopalayya ಮೇಲೆ ಒಂದು ಒಲವು ಶುರುವಾಗಿದೆ ಅಂತ ಅನ್ಸುತ್ತಲ್ವಾ sandya?
ಅಪರ್ಣ, ಇದು ಒಲವು ಶುರುವಾಗಿತ್ತೋ ಇಲ್ಲೋ ಅದು ಇನ್ನೂ ಗೊತ್ತಾಗಲ್ಲ. ಯಾಕಂದ್ರೆ ಇದು ಒಂದು ರಾಜಕೀಯ ಆಟನೂ ಇರ್ಬೋದು, ಅಥವಾ ಒಂದು ಸ್ವಾಭಾವಿಕವಾಗಿ ಒಂದು ಮಾಜಿ ಸಿಎಂಗೆ ಅಥವಾ ಇಷ್ಟು ದಿನ ತಾವು ಪಕ್ಷದಲ್ಲಿ ಇದ್ದುಕೊಂಡು ಬಂದಂತ ಮತ್ತೆ ಅವ್ರು ಇನ್ನೂ ನಾವ್ ಹೇಳ್ತೀವಲ್ಲ, ನಾವಿನ್ನೂ j d s ನಲ್ಲಿ ಇದೀವಿ, j d s ನಲ್ಲಿ ಇದೀವಿ, ಇನ್ನು ಅವರನ್ನ ಯಾರು ಸ್ಪೀಕರ್ ಅವರನ್ನು ತೆಗೆದಂತವರ ಶಾಸಕತ್ವ ಇನ್ನೂ ರದ್ದುಗೊಳಿಸಿಲ್ಲ. ಹಾಗಾಗಿ ಒಂದು ಅವರ ಪಕ್ಷದ ಒಬ್ಬರು ರಾಜ್ಯಾಧ್ಯಕ್ಷರಿಗೆ ಅವರು ವಿಶ್ ಮಾಡೋಕೆ ಬಂದಿರಬಹುದು. ಏನು ಇವತ್ತು 58ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ h d kumarswamy ಅವರು. ಈ ನಿಟ್ಟಿನಲ್ಲಿ ಅವರಿಗೆ MLC, ಈ ನಿಟ್ಟಿನಲ್ಲಿ ಅವರಿಗೆ ಶಾಸಕ gopalayya ಹಾಗೂ ಅವರ ದಂಪತಿ ಸಮೇತ ಅವರು ಅವರಿಗೆ ಶುಭಾಶಯ ಕೋರಿದ್ರು. ಮತ್ತೆ ಈಗಷ್ಟೇ ಅವರು gali anjaneya temple ಭೇಟಿ ನೀಡ್ತಾ ಇದ್ದಾರೆ. ಇಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಆಂಜನೇಯ ಟೆಂಪಲ್ಗೆ ಪೂಜೆ ಸಲ್ಲಿಸಿದ ಬಳಿಕ h d kumarswamy j p nagar ನಿವಾಸಕ್ಕೆ ಹೋಗ್ತಾರೆ. ಅಲ್ಲಿ ಅಭಿಮಾನಿಗಳು ಮತ್ತು ಕಾರ್ಯಕರ್ತರ ಜೊತೆಗೆ ತಮ್ಮ 58ನೇ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಿಸ್ತಾ ಇದ್ದಾರೆ. adichanchunagiri ಮಠಕ್ಕೆ ಅವರು nirmalananda swamiji ಯವರ ಆಶೀರ್ವಾದ ಪಡೆದ್ರು. ಅಲ್ಲಿ j d s ಕಾರ್ಯಕರ್ತರು ಹಾಗೆ ಪಕ್ಷದ ಕಾರ್ಯಕರ್ತರು ಹಾಗೆ h d kumarswamy ಅಭಿಮಾನಿಗಳು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಜನ ಸಮಾಯಿಸಿದ್ರು. ಎಚ್ ಡಿ ಕುಮಾರಸ್ವಾಮಿಗೆ ಹರ್ಷೋದ್ಗಾರನ ಕೂಗುದ್ರ ಮೂಲಕ ಎಚ್ ಡಿ ಕುಮಾರಸ್ವಾಮಿಗೆ ಅಲ್ಲಿನ ಅಭಿಮಾನಿಗಳು ಶುಭಾಶಯ ಕೋರಿದ್ರು. ಒಟ್ಟಾರೆಯಾಗಿ ಈಗ ಅವರಿಗೆ ಶುಭಾಶಯಗಳ ಮಹಾಪುರ ಪಕ್ಷದಿಂದ ಮತ್ತೆ ಪಕ್ಷದ ಕಾರ್ಯಕರ್ತರು ಹಾಗೆ ಇತರೆಯವರಿಂದ ಕೇಳಿ ಬರ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರು ಆಂಜನೇಯ ಟೆಂಪಲ್ಗೆ ದೇವಸ್ಥಾನ ಸಲ್ಲಿಸಿದ ಬಳಿಕ ನಿವಾಸದಲ್ಲಿ ಮತ್ತೊಮ್ಮೆ ಅಭಿಮಾನಿಗಳ ಜೊತೆ ಸಂಭ್ರಮವನ್ನು ಆಚರಿಸಿ ಬಳಿಕ ಅವರು ಮಾಧ್ಯಮದವರಿಗೆ ಮಾತನಾಡಲಿದ್ದಾರೆ. ಅಪರ್ಣ.
ಓಕೆ, ಧನ್ಯವಾದ sandya ತಮ್ಮೆಲ್ಲ ಮಾಹಿತಿಗಾಗಿ.